ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈಗ ನಾ ಸಿದ್ದಕ್ಕನ ಮನೆಗೆ ಬಂದಿದ್ದೆ ನೋಡ್ರಿ. ಯಾಕಂದ್ರೆ ಇವತ್ತು ಮದಿ ಮಕ್ಕಳು ಮಾಡ್ಲತ್ತಾಳ್ರಿ ಸಿದ್ದಕ್ಕ. ನಮ್ಮ ಕಡೆ ಮದಿ ಮಕ್ಕಳು ಯಾವ ಥರ ಮಾಡ್ತಾರ ಅಂಥೇಳಿ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಹಂಗೆ ಏನೇನು ಮಾಡ್ತಾರ, ಹೆಂಗೆ ಮಾಡ್ತಾರ ಅಂಥೇಳಿ ತೋರಿಸ್ತೀನಿ. ನಾನು ಮಾಡಿದ್ದೀನಿ ರೀ, ಆದ್ರೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆ ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರ್ಸಮಿ ಅಂತ ಅಂದ್ಕೊಂಡಿನಿ. ಇಲ್ಲಿ ನೋಡ್ರಿ, ಅದಕ್ಕೆಲ್ಲ ಅಡುಗೆ ಎಲ್ಲ ಮಾಡ್ಬೇಕಲ್ರಿ, ಬೇರೆ ಬೇರೆ ವೆರೈಟಿ ಸ್ವೀಟು ಅದನ್ನೇನಾದರೂ. ಇವತ್ತು ಹೋಳ್ಗೆ ಮಾಡ್ಲತ್ತಿದ್ದೀವಿ ನೋಡ್ರಿ ನಾವು. ಬ್ಯಾಳಿ ಹೋಳ್ಗೆ ಮಾಡ್ಲತ್ತಾಳ ಸಿದ್ದಕ್ಕ. ಅದಕ್ಕೆ ಒಂದು ಕಡೆ ಬೆಲ್ಲ ಕೊಯ್ಲತ್ತಾರ, ಹಾಗೆ ಒಂದು ಕಡೆ ಉಳ್ಳಾಗಡ್ಡಿ ಅದು ಕೊಯ್ಲತ್ತಾರ ರೀ, ಆಂಬೂರದು ಮಾಡ್ಲಕ್ಕ. ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಿರ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತದ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ, ಈಗ ನಮ್ಮಲ್ಲಿ ಯಾವ್ಯಾವ ಥರ ಮಾಡ್ತೇವೆ ಮದಿ ಮಕ್ಕಳು ಅಂತ ಹೇಳ್ಬಿಟ್ಟು ತೋರಿಸ್. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಸಿದ್ದಕ್ಕ ಗಣೇಶ್ವರಿ ಉಳ್ಳಾಗಡ್ಡಿ ಕೊಯ್ಲತ್ತಾರ್ರಿ, ಆಂಬುರಿ ಕಟ್ಟಿನ ಆಂಬುರಿಗೆ ಬೇಕಲ್ರಿ. ಇಲ್ಲಿ ಹಾಗೆ ಬೆಲ್ಲ ಕೊಯ್ಲತ್ತಾಳ್ರಿ ಲಕ್ಷ್ಮಿ, ಹೋಳ್ಗಿಗೆ ಬೇಕಲ್ರಿ. ಹಂಗಂತ ಹೇಳ್ಬಿಟ್ಟು ಇಲ್ಲಿ ನಮ್ಮನ್ನು ನೋಡ್ರಿ, ಬೆಲ್ಲ ತಿನ್ಕೋತ ಎಷ್ಟು ಮನೆಯೆಲ್ಲ ಎಷ್ಟು ಕಜ್ರ ಬಿಜಿ ಆಗ್ಯದ ನೋಡ್ರಿ. ಈಗ ಏನಾರ ಸ್ಪೆಷಲ್ ಮಾಡೋದಿತ್ತು ಅಂದ್ರೆ ಮನೆಯೆಲ್ಲ ಇದೇ ಥರ ಆಯ್ತದ ನೋಡ್ರಿ. ಎಲ್ಲ ಮಾಡಿದ್ಮೇಲೆ ಫುಲ್ ಕ್ಲೀನಾಗಿ ಮಾಡ್ದೇವು ಅಂದ್ರೆ ಚಂದ ಇರ್ತದ.
ಬೆಲ್ಲ ತಿನ್ನಿಸಿ ನನ್ನ ಮಮ್ಮಿಗೆ ಅಂತಾನು ಸತಿ ಬಂದೆ.
ಏನಂಬ ಬೆಲ್ಲ ತಿಂದು ಶಕ್ತಿ ತಿಂದ್ರು ಮಾಹಿತಿ.
ಫ್ರೆಂಡ್ಸ್ ನೋಡ್ರಿ, ಹೋಳ್ಗೆ ಮಾಡ್ಲಕ್ಕ ಹೂರಣ ರೆಡಿ ಆಗ್ಯದ. ಹಾಗೆ ನೋಡ್ರಿ, ಹಿಟ್ಟನ್ನು ನಾ ದಿಕ್ಕಿದ್ದೀನಿ. ಇದು ನೋಡ್ರಿ, ಭಜ ಹಾಕ್ಬೇಕ್ರಿ. ಎಣ್ಣೆ ಕಾಯ್ಲಕ್ಕ ಇಕ್ಕಿದ್ದೀನಿ, ಎಣ್ಣೆ ಕಾಯ್ದದ. ಈ ಕಡೆ ನೋಡ್ರಿ, ಆಂಬೂರ್ನು ರೆಡಿ ಆಗ್ಯದ, ನೀವು ನೋಡ್ತಿರ್ಬಹುದು. ಇನ್ನೇನು ಹೋಳ್ಗೆ ಅದು ಮಾಡೋದು, ಹೋಳ್ಗೆ ಹಪ್ಪಳ ಭಜ ಕರೆದ್ದಾರೆ ಅಷ್ಟೇ. ನಾನೆಲ್ಲ ಮಾಡಿದ್ಮೇಲೆ ಒಂದು ಸತಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಒಂದು ಕಡೆ ಭಜ ಒಂದು ಒಬ್ಬೆ ಹಾಕೋ ಆಗ್ಯಾರಿ, ಇನ್ನೊಂದು ಒಬ್ಬೆ ಹಾಗೆ ಬಾಳ್ಗೆಗೆ ಹಾಕಿ ಕರಿಲತ್ತೀನಿ. ಇದಿಷ್ಟು ಭಜ ಆದ್ಮೇಲೆ ಹೋಳ್ಗೆ ಮಾಡ್ಕೋಬೇಕ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಚಿನ್ನಿ ಹೋಳ್ಗೆ ಮಾಡ್ಲತ್ತಾರಿ. ಹಂಗೆ ನಾ ಒಂದು ಕಡೆ ಸುಟ್ಕೋತ ಒಂದು ಕಡೆ ಅವ್ರಿಗೆ ಉಳ್ಳಿ ತುಂಬ ಕೊಡ್ಲತ್ತೀನಿ, ಒಂದು ಕಡೆ ಸಿದ್ಧ ಕಾಪುರ್ ಕರಿಲತ್ತಾರಿ. ಇವರೇ ನೋಡ್ರಿ ನಮ್ಮ ಚಿನ್ನಿ ಮಗ. ಹಾಗೆ ಅಲ್ಲಿ ಸೊಸಿ ಕುಂತಾರ ನೋಡ್ರಿ ಕಿಟ್ಕಿ ಬಲ್ಲಿ. ಇವರಿಗೆ ಮದಿ ಮಕ್ಕಳು ಮಾಡದ್ದರಿ. ಅವ್ರ ಮನೆ ಫುಲ್, ಅವ್ರ ಮನೆಗೆ ಹೋಗ್ಲಕ್ಕ ದೂರ ಅದ ರೀ, 1.5 ಗಂಟೆ ಹಂಗೆ ಹಾದಿ ಐತದ. ಎಷ್ಟು ಜಲ್ದಿ ಐತೋ ಅಷ್ಟು ಜಲ್ದಿ ಮಾಡಿ ಉಣ್ಸ್ ಕಳ್ಸಮಿ ಅಂತ ಹೇಳ್ಬಿಟ್ಟು ಜಲ್ದಿ ಜಲ್ದಿ ಮಾಡ್ಲತ್ತಿದ್ದೆವು. ಇಲ್ಲಿ ನಮ್ಮ ಚಿನ್ನಿ ಹೋಳ್ಗೆ ಮಾಡ್ಲತ್ತಾರ. ಹಾಗೆ ನಾನು ಇಲ್ಲಿ ನೋಡ್ರಿ ಹೂರಣ ತುಂಬಿ ಕೊಡ್ಲತ್ತೀನಿ. ನಮ್ಮ ಕಡೆ ಮದಿ ಮಕ್ಳಿಗೆ ಮಾಡಂಗಿದ್ರೆ ಜಾಸ್ತಿ ಜನ ಹೋಳ್ಗೆನೇ ಮಾಡ್ತಾರೆ. ಈಗ ಜಾಸ್ತಿ ಸ್ವೀಟ್ ಅದು ಈಗಿನವ್ರು ತಿಲ್ಲತ್ತಿಲ್ಲಲ್ರಿ, ಜಾಸ್ತಿ ಸ್ವೀಟ್ ಈಗ ತಿಲ್ಲತ್ತಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಚಿಕನ್ ಮಟನ್ನು ಉಂಬಂಗಿದ್ದಾರೆ, ಕೆಲವೊಬ್ರು ಬಿರಿಯಾನಿ ಮಾಡ್ತಾರೆ, ಕೆಲವೊಬ್ರು ಚಿಕನ್ ಮಟನ್ ಮಾಡ್ತಾರೆ. ಈ ಥರ ಒಂದೊಂದು ಏನು ಮಾಡಿದ್ರು ಸ್ವೀಟ್ ಅಂತೂ ಒಂದು ಐಟಮ್ ಇಕ್ಕೇ ಇಕ್ತಾರೆ ರೀ, ಸ್ವೀಟ್ ಏನಾದರೂ ಸರಿ. ಅದಕ್ಕೆ ನಾವಿಲ್ಲಿ ಹೋಳ್ಗೆ ಮಾಡ್ಲತ್ತಿದ್ದೇವೆ ರೀ.
आयुष रेड्डी, क्या कर रहा तू? तू भी हेल्प कर रहा है? कर रहे थोड़ा। काय को?
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಫೈನಲಿ ಎಲ್ಲರಿಗೆ ರೆಡಿ ಆಯಿತು. ಇಲ್ಲಿ ನೋಡ್ರಿ, ಹೋಳ್ಗೆ ಏನು ರೆಡಿ ಆಗ್ಯಾವ, ಹಂಗೆಲ್ಲ ಹಪ್ಪಳ ಅವ ರೀ. ಇದ್ರೊಳಗೆ ನೋಡ್ರಿ, ಹಚ್ಕೊಂಡು ತಿನ್ಲಕ್ಕ ಬದ್ನಿಕಾಯಿ ಪಲ್ಯನ ಮಾಡಿದೆವು. ಹಾಗೆ ಇದ್ರೊಳಗೆ ಆಂಬೂರ್ ಅದ ರೀ. ನೋಡ್ರಿ, ಆಂಬೂರಂತೂ ಭಾಳ ಲೇಟ್ ಐತ್ರಿ ಮಾಡಿಬಿಟ್ಟು. ಅದ್ರೊಳಗೆ ಅನ್ನ ಅದನಿ. ಹಾಗೆ ಈ ಕಡೆ ಚಪಾತಿ ತಂದರ್ರಿ, ನಮ್ಮ ಚಿನ್ನಿನೇ ಕಟ್ಕೊಂಡು ಬಂದಾರ. ಇಷ್ಟು ವೆರೈಟಿ ಅದ ನೋಡ್ರಿ. ಈಗ ಮದಿ ಮಕ್ಕಳಿಗೆಲ್ಲ ಕೂಡಿಸ್ಬಿಟ್ಟು, ಅವ್ರ ಫ್ಯಾಮ್ಲಿಗೆಲ್ಲ ಕೂಡಿಸ್ಬಿಟ್ಟು ಊಟ ಕೊಡ್ಲತ್ತಿದ್ದೇವೆ ನೋಡ್ರಿ. ಹೋಳ್ಗೆ ಜೊತೆ ಈಗ ಮಾವಿನಕಾಯಿ ಸೀಸನ್ ಅದಲ್ರಿ, ಹಂಗಂತ ಹೇಳ್ಬಿಟ್ಟು ಮಾವಿನಕಾಯಿ ರಸ ಹಿಂಡಿದೆವು. ಹಾಗೆ ನಾವು ಬಜ್ಜಿನೂ ಕರ್ದಿದ್ದೇವೆ ರೀ, ನಾನು ನಿಮಗೆ ತೋರಿಸಿಲ್ಲ. ಇಷ್ಟು ವೆರೈಟಿ ಮಾಡಿದ್ದೇವೆ ನೋಡ್ರಿ. ಒಂದು ರೀತಿಲಿ ಹಬ್ಬದ ಅಡುಗೆ ಮಾಡಿದ್ದೇವೆ ಅಂತ ಹೇಳ್ಬೋದು. ಫೈನಲಿ ಇವರೆಲ್ಲ ಊಟ ಮಾಡಿದಾಯಿತು ಫ್ರೆಂಡ್ಸ್. ಈಗ ಲಾಸ್ಟಿಗೆ ಅವ್ರ ಮನೆಗೆ ಹೋಗೋ ಟೈಮ್ನಾಗ ಈಗ ಬಟ್ಟೆ ಅದು ಮಾಡ್ತೇವಲ್ರಿ. ಈಗ ಬಟ್ಟೆ ಮಾಡ್ಲತ್ತ ನೋಡ್ರಿ, ನಮ್ಮ ಲಕ್ಷ್ಮಿ ಕೈಲೇ ಮಾಡ್ಲಕ್ಕೆ ಹಚ್ಚಿದೆವು.
ಈಗ ಏನ್ ಮಾಡ್ಬೇಕು?
ಇವತ್ತು ಮಾಮ ನೋಡಿಗೆ ಹಾಕ್ ಪಹಲೆ.
ಅಕ್ಕಿ ಹಾಕೋ ಥೋಡೆ ಮ್ಯಾಲ.
ಅಕ್ಕಿ ತಗೊಂಬ ಲೇಸು.
ಎಷ್ಟೋ ಜನಕ್ಕೆ ಈಗ ಯಾವ ಸೈಡ್ ಕೂಡಬೇಕು ಅಂಥೇಳಿ ಕನ್ಫ್ಯೂಷನ್ ಇರ್ತದೆ ರೀ. ಗಂಡಂದು ಎಡಭಾಗಕ್ಕೆ ಹೆಂಡತಿ ಕೂಡ್ಬೇಕಂತ್ರಿ, ಇಷ್ಟೇ ಸಿಂಪಲಾಗಿ. ಈಗ ನಾವು ಯಾವಾಗಲೂ ಒಂದು ನೆನ್ಪಿಕ್ಕೋಬೇಕು ಅಂದ್ರೆ ನಮ್ಮ ಗಂಡದಿರ್ದು ಎಡಭಾಗಕ್ಕೆ ನಾವು ಕೂಡ್ಬೇಕಂತ ಈಗ.
ಈಗ ಚಿಕನ್ ಮಾರಿ ಮಾಡ್.
ये साइड मुंडी कर।
ನೀ ಕೂಡಲ್ಲೇ ಅಸಕ್ದೆ ಬಿ ತಕ್ಕೊಂಡು.
भैया, यहाँ पे फोन।
ಈಗ ನೋಡ್ರಿ, ಬಟ್ಟೆ ಎಲ್ಲ ಊಟ ಮಾಡಿಸಿ ಬಟ್ಟೆ ಎಲ್ಲ ಮಾಡಿದಾಯ್ತು. ಈಗ ಅವ್ರಿಗೆ ಕಳ್ಸಿದಾಯ್ತು. ಈಗ ನಾವೆಲ್ಲರೂ ಊಟ ಮಾಡ್ಲಕ್ಕೆ ಕುಂತಿದ್ದೆವು ಮನೆಯವರೆಲ್ಲರೂ.
ನಿಂಗೆ ಏನ್ ಬೇಕು?
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಶಾರ್ಟಾಗಿ ಒಂದು 5 ನಿಮಿಷದಾಗ ತೋರಿಸಿದ್ದೀನಿ ರೀ ನಿಮಗೆಲ್ಲ, ನಾವು ನಮ್ಮ ಕಡೆ ಯಾವ ಥರ ಮದಿ ಮಕ್ಕಳು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ friends. Thanks for watching, friends.